ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಗನ ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗ್ಗೆ ಎದ್ದು ಸ್ವಲ್ಪ ಜೀರಿಗೆ ಮತ್ತು ಕರಿಬೇವನ್ನ ಹಾಕ್ಬಿಟ್ಟು ಕಷಾಯ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದೆಲ್ಲರ ಜೊತೆಗೆ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡಬೇಕು. ಹಾಗೆಯೇ ದೋಸೆ ಹಿಟ್ಟಿತ್ತು, ಅದನ್ನು ಹಾಕಿ ಸ್ವಲ್ಪ ಅದಕ್ಕೆ ಕ್ಯಾರೆಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿಕಾಯಿ ಎಲ್ಲನೂ ಕಟ್ ಮಾಡಿ ಹಾಕ್ಬಿಟ್ಟು ಈರುಳ್ಳಿ ದೋಸೆ ಮಾಡೋಣ ಅಂತ. ಚಟ್ನಿ ಜೊತೆಗೆ ಬೀಟ್ರೋಟ್ ಪಲ್ಯ ಜೊತೆಗೆ ಈರುಳ್ಳಿ ದೋಸೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಈ ಕಷಾಯದ ಬಗ್ಗೆ ನಾನು ಹೇಳ್ತಾನೆ ಇದೆ. ಕರಿಬೇವು ಮತ್ತು ಜೀರಿಗೆ ಹಾಕೋದ್ರಿಂದ ಯಾವುದೇ ಥರದ ಬಾಡಿಗೆ ಹೀಟ್ ಆಗೋದಿಲ್ಲ, ಖಂಡಿತವಾಗ್ಲೂ ಆಗೋದಿಲ್ಲ. ಕೆಲವ್ರು ಕೇಳ್ತೀರಾ ಬಾಡಿಗೆ ಹೀಟ್ ಆಗೋದಿಲ್ವ ಅಂತ, ಖಂಡಿತ ಆಗೋದಿಲ್ಲ, ಕುಡಿಬಹುದು. ಆಮೇಲೆ ನಿನ್ನೆ ದಿನ ಇದು ದೀಪದ ಬಗ್ಗೆ ನಾನು ಅಖಂಡ ದೀಪದ ಬಗ್ಗೆ ಹೇಳಿದೆ. ದೀಪ ಬತ್ತಿ ಹಾಕಿ ಹಾಕಿ ಸುಸ್ತಾಗೋಗಿದ್ದೀನಿ ಅಂತ ಹೇಳ್ತೀರಲ್ಲ, ಹಾಗಾದರೆ ಎಷ್ಟು ಇಂಚು ಬತ್ತಿ ಹಾಕಿದ್ದೀರಾ ನೀವು ಅಲ್ವಾ? ಬತ್ತಿ ಅಂತಂತಂದರೆ ಅದು ದ ಪ್ರತಿದಿನವೂ ಹಾಕಬೇಕಾಗತ್ತೆ. ಅಖಂಡ ದೀಪ ಅಂತ ಹಚ್ ಹಚ್ಚಿದಾಗ ಈ ಮಾತುಗಳನ್ನು ಆಡಲೇಬಾರ್ದು, ಯಾರ ಬಾಯಲ್ಲೂ ಈ ಮಾತು ಬರಬಾರ್ದು. ಅಷ್ಟೊಂದು ಸುಸ್ತಾಗಿ ದೀಪ ಹಚ್ಚೋದಾದರೆ ಖಂಡಿತ ಯಾರೂ ಹಚ್ಚಲಿಕ್ಕೇ ಹೋಗಬೇಡಿ. ಬತ್ತಿ ಹಾಕಿ ಹಾಕಿ ಸಾಕಾಗೋಗಿದೆ ಅಂತಂದರೆ ಖಂಡಿತ ಆ ಥರ ಏನೂ ಆಗೋದಿಲ್ಲ. ಒಂದು ಸಲ ಬತ್ತಿನ ಹಾಕಿ ದೀಪನ ಹಚ್ಬಿಟ್ರೆ ಅಖಂಡ ದೀಪನ ಉರಿತಾನೇ ಇರುತ್ತೆ. ನೀವು ಹೇಳೋರು ಯಾವ ರೀತಿ ಹಚ್ಚಿದ್ದೀರೋ ನನಗಂತೂ ಗೊತ್ತಿಲ್ಲ. ಇನ್ನೂ ಕೆಲವರು ಕಮೆಂಟ್ ಹಾಕಿದ್ದೀರಾ ಅಖಂಡ ದೀಪನ ಹಚ್ಚಿಲ್ಲ, ಏನೂ ತೊಂದರೆ ಆಗೋದಿಲ್ವಾ ಅಂತ. ಖಂಡಿತ ಏನೂ ತೊಂದರೆ ಆಗೋದಿಲ್ಲ. ಕಾರ್ತಿಕ ಮಾಸ ಬರ್ತಾ ಇದೆ ಅಲ್ವಾ, ಕಾರ್ತಿಕ ಮಾಸದಲ್ಲಿ ಅಖಂಡ ದೀಪ ಹಚ್ಚೋದಾದರೆ, ನಿಮ್ಮ ಫ್ಯಾಮಿಲಿ ನಡ್ಕೊಂಡು ಬಂದಿರೋದಾದರೆ, ಅಥವಾ ನಿಮ್ಮ ಮನಸ್ಸಿಗೆ ಹಚ್ಚಬೇಕು, ನನಗೆ ಒಳ್ಳೇದಾಗಬೇಕು ಅಂತ ನಾನು ಹಚ್ಚಬೇಕು ಅಂತ ಏನಾರು ಆಸೆ ಇದ್ದರೆ ಖಂಡಿತವಾಗ್ಲೂ ಕಾರ್ತಿಕ ಮಾಸದಲ್ಲಿ ಅಖಂಡ ದೀಪನ ಹಚ್ಚಿ, ಯಾವುದೇ ರೀತಿ ತೊಂದರೆನೂ ಇಲ್ಲ. ಇದರಲ್ಲಿ ಭಯ ಪಡೋ ಅಂಥದ್ದು ಏನಿಲ್ಲ. ಅಂದರೆ ಕೆಲವೊಬ್ಬರು ನಡ್ಸ್ಕೊಂಡು ಬಂದಿರ್ತಾರೆ ಅವರ ಫ್ಯಾಮಿಲಿನಲ್ಲಿ, ಕೆಲವ್ರಿಗೆ ಹರಕೆ ಕಟ್ಕೊಂಡು ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಏನೋ ಒಂದು ಒಳ್ಳೇದಾಗುತ್ತೆ, ಬೇರೆಯವ್ರು ಮಾಡ್ತಾ ಇದ್ದಾರಲ್ಲ ನಾನು ಮಾಡಿ ನೋಡೋಣ ಅಂತ ಮಾಡ್ತಾರೆ ಅಷ್ಟೇ ಹೊರತು ಬೇರೆ ಏನೂ ತೊಂದರೆ ಆಗೋದಿಲ್ಲ. ಬನ್ನಿ ಸ್ನೇಹಿತರೆ, ಇದೆಲ್ಲರ ಜೊತೆಗೆ ಸ್ವಲ್ಪ ಮಾತುಕತೆ ಮಾತುಕತೆ ಅಂತೂ ಇಲ್ಲ ಅಂತಂದರೆ ನಡೆಯೋದೇ ಇಲ್ಲ ಬಿಡಿ ವಿಡಿಯೋ. ಜೀವನದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಸ್ವಲ್ಪ ಸ್ವಾರ್ಥ ಅನ್ನೋದಿರಬೇಕು. ಸ್ವಾರ್ಥ ಅನ್ನೋ ಇಲ್ಲ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನಾವು ಬದುಕೋಕ್ಕಾಗೋದಿಲ್ಲ. ಇನ್ನೊಬ್ಬರಿಗೆ ಮೆಚ್ಚಿಸ್ಲಿಕ್ಕೆ ಆಗಲಿ ಅಥವಾ ಇನ್ನೊಬ್ರಿಗೋಸ್ಕರ ನಾವು ಬದುಕೋದು ಒಂದು ಹಂತದವರೆಗೂ ಸರಿ ಹೊರ್ತು, ಅತಿಯಾಗಿ ನಾವೇನಾದ್ರೂ ಇನ್ನೊಬ್ಬರ ಮೆಚ್ಚಿಸ್ಲಿಕ್ಕೆ ಹೋದ್ ಹೋದರೆ ಅಥವಾ ನಮ್ಮ ನೋಡಿ ಬೇರೆಯವ್ರು ಯಾರಾದರೂ ಏನಾರು ಅಂದ್ಕೊಂಡ್ಬಿಡ್ತಾರೋ ಅಂದ್ಕೊಂಡು ಪ್ರತಿಯೊಂದು ವಿಚಾರದಲ್ಲೂ, ಈಗ ನಾವೊಂದು ಒಳ್ಳೆ ಒಂದು ಸೀರೆ ಹಾಕ್ಕೊಂಡಿರ್ತೀವಿ, ಯಾವುದೋ ಹಿಂದಿನ ದಿನ ಇದೇ ಸೀರೆ ಹಾಕ್ಕೊಂಡು ಹೋಗಿದ್ದೆ, ಇವತ್ತು ಇದೇ ಸೀರೆ ಹಾಕ್ಕೊಂಡ್ರೆ ನೋಡಿದವ್ರು ಏನಾರು ಅಂದ್ಕೊಳ್ತಾರೆ ಅಂದ್ಬಿಟ್ಟು ಅದಕ್ಕೆ ಒಂದು ಐದಾರು ಸಾವಿರ ರೂಪಾಯಿ ಖರ್ಚು ಮಾಡಿ ಸೀರೆ ತೊಗೊಳ್ಳೋದು, ಅಥವಾ ಒಡವೆಗಳಾದರೂ ಅಷ್ಟೇ, ಅಥವಾ ಗಾಡಿಗಳಾದರೂ ಅಷ್ಟೇ, ಏನೇ ಆದ್ರೂ ಬೇರೆಯವ್ರು ಮೆಚ್ಚಿಸ್ಲಿಕ್ಕೆ ನಾವೇನಾದರೂ ಟ್ರೈ ಮಾಡ್ತೀವಿ ಅಂತಂದರೆ ಮನೆ ನೆಮ್ಮದಿ ಸಂತೋಷ ಎಲ್ಲ ಹಾಳಾಗುತ್ತೆ. ಅದು ಮನೆ ನೆಮ್ಮದಿ ಸಂತೋಷ ಹಾಳಾಯಿತು ಅಂತಂದರೆ ಖಂಡಿತ ಆರೋಗ್ಯನೂ ಹಾಳಾಗುತ್ತೆ.
ಇಲ್ಲಿ ಮನೇಲಿ ಐದು ಸಾವಿರ ಕೊಟ್ಟು ಸೀರೆ ಇದೆಯಲ್ಲ, ರೇಷ್ಮೆ ಸೀರೆ ಏನಕ್ಕೆ ತಗೋತೀಯ ಅಂದರೆ, ನಿನ್ನೆ ತಾನೇ ಉಟ್ಕೊಂಡೋಗಿದೆ ಮತ್ತೆ ಅದನ್ನೇ ಉಟ್ಕೊಂಡೋಗ್ಲಾ ಅಂತಂತ ಅಂತ ಹೇಳ್ತಾರಲ್ಲ ಹೇಳ್ತಿರಲ್ವಾ. ಬಟ್ ಐದು ಐದು ಸಾವಿರ ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಅದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿರ್ತೀರ, ಅದ್ರ ಹಿಂದೆ ಎಷ್ಟು ನೋವುಗಳು, ಕಣ್ಣೀರುಗಳು, ಹತಾಶ ಭಾವನೆ, ಎಷ್ಟು ಮಾತುಗಳನ್ನು ಕೇಳಬೇಕಾಗತ್ತೆ. ಒಂದೊಂದು ರೂಪಾಯಿನೂ ಸಂಪಾದನೆ ಮಾಡಬೇಕಾದ್ರೆ ಹೆಣ್ಣಾಗಲಿ ಗಂಡಾಗಲಿ ಅಷ್ಟು ಸುಲಭ ಸಹ ಬರೋದಿಲ್ಲ. ಮನುಷ್ಯ ಯಾವತ್ತೂ ಸ್ವಾರ್ಥಿ ಆಗಿರಬೇಕು. ನಾನು ಇರೋದೇ ಹೀಗೆ, ಇದು ನಂದು, ನಾನು ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ನಾನು ಯಾಕೆ ನಾನು ಯಾರಿಗ ಯಾರೋ ಏನೋ ಅಂತಾರೆ ಅಂದ್ಬಿಟ್ಟು ನಾನು ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ನಿರ್ಧಾರ ಮಾಡ್ತು ಅಂತಂದರೆ, ಸ್ವಲ್ಪ ಜಿಪುಣತನ, ಸ್ವಲ್ಪ ಸ್ವಾರ್ಥ ಇತ್ತು ಅಂದರೆ ಯಾರ ಹತ್ರನೂ ಮುಂದೆ ಯಾವತ್ತೂ ಇನ್ನೊಬ್ಬರ ಹತ್ರ ಕೈ ಒಡ್ಡೋ ಪರಿಸ್ಥಿತಿ ಬರೋದಿಲ್ಲ. ಹಾಗೆಯೇ ಹಂಚ್ಕೊಂಡು ನಡಿಯ ನಡೆಯುವಂಥದ್ದು, ಯಾರೇನಾರ ಅಂದ್ಬಿಡ್ತಾರೇನೋ, ಅಯ್ಯೋ ಯಾರು ನಮ್ಮನ್ನು ನೋಡ್ಕೊಂಡು ಆಡ್ಕೋತಾ ಇದ್ದಾರೇನೋ, ಅಯ್ಯೋ ಯಾರೇನಾದರೂ ನಮ್ಮನ್ನು ಬೆನ್ನಿಂದೆ ಮಾತಾಡ್ತಾರೇನೋ ಅಂತ ಹಂಚ್ಕೊಂಡು ನಡೀತಾ ಇದ್ದರೆ ಜೀವಮಾನ ಪೂರ್ತಿ ಹಂಚ್ಕೊಂಡೇ ನಡಿಬೇಕಾಗತ್ತೆ. ಮನಸ್ಸು ಹಾಳು, ದೇಹನೂ ಹಾಳು. ಈ ವಿಚಾರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಆಸ್ತಿ, ಹಣ, ಐಶ್ವರ್ಯ, ಬಟ್ಟೆ ಅನ್ನೋದು ಒಂದಕ್ಕೆ ಇದು ಸೀಮಿತ ಆಗಿಲ್ಲ. ಹೌದು, ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ ಹೆಣ್ಮಕ್ಳು. ಏನು ತಪ್ಪು ಗೊತ್ತಾ? ಒಬ್ಬ ಫ್ರೆಂಡ್ಶಿಪ್ ಮಾಡ್ಕೋಬೇಕಾದ್ರೆ ಮೊದಲನೇದಾಗಿ ನಮ್ಮಿಂದ ಕೆಲವು ತಪ್ಪುಗಳು ಆಗುತ್ತೆ. ಮೊದಲನೇದಾಗಿ ಆ ತಪ್ಪುಗಳನ್ನ ನಾವು ತಿದ್ಕೊಂಡ್ಬಿಡ್ತು ಅಂದರೆ ಯಾವುದೇ ಫ್ರೆಂಡ್ಗಳು ಆದ್ರೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅಥವಾ ಫ್ರೆಂಡ್ ಮಾಡ್ಕೋಬೇಕಾದ್ರೂ ನಮಗೆ ಗೊತ್ತಾಗುತ್ತೆ ಇವರು ಒಳ್ಳೇದಾ ಕೆಟ್ಟದಾ, ಒಂದು ಎರಡು ದಿನದಲ್ಲೇ ಗೊತ್ತಾಗ್ಬಿಡತ್ತೆ. ಇವ್ರು ನಮ್ಮ ಜೊತೆ ಇರ್ತಾರಾ, ಇವ್ರಿಗೆ ನನಗೆ ನನ್ನಿಂದ ಏನಾಗಬೇಕು, ಅವರಿಂದ ನನಗೇನು ಒಳ್ಳೇದು ಸಿಗುತ್ತೆ, ಇದೆಲ್ಲವೂ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಹೌದಲ್ವಾ? ಈ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ಸ್ವಲ್ಪ ಸ್ವಾರ್ಥದಿಂದ ಇದ್ ಇರಬೇಕು. ಜೊತೆಗೆ ಸ್ವಲ್ಪ ಜಿಪುಣತನ ಜಿಪುಣತನದಿಂದನೂ ಸರಿಯೇ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ಅಡುಗೆ ವಿಚಾರಕ್ಕೆ ಬಂದುಬಿಡೋಣ. ಬೀಟ್ರೂಟು ಸಿಪ್ಪೆ ಎಲ್ಲ ತೆಗೆದು ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡ್ಬಿಟ್ಟೆ. ಕಷಾಯ ಎಲ್ಲ ಮಾಡ್ಕೊಂಡು ಕೂಡ ಕುಡ್ದಾಯಿತು. ಕುಡ್ದಾದ್ಮೇಲೆ ಯಾಕೋ ಪುನರ್ಪುಳಿ ಜ ಹಣ್ಣೊಂದು ಕುಡಿಬೇಕು ಅಂತ ಅನ್ನಿಸ್ತು. ಏಕೆ ಅಂತಂದರೆ ಪಿತ್ತಕ್ಕೆ ತುಂಬ ಒಳ್ಳೆಯದು. ಪಿತ್ತ ಜಾಸ್ತಿ ಆಗಿದೆ ಬಾಡಿನಲ್ಲಿ ಅಂತಂದರೆ ಖಂಡಿತವಾಗ್ಲೂ ಪುನರ್ಪುಳಿ ಜ್ಯೂಸ್ ಕುಡೀರಿ. ಪಿತ್ತ ಜಾಸ್ತಿ ಆದ್ರೂ ತಲೆ ಕೂದಲು ಉದುರುತ್ತೆ, ಉಷ್ಣ ಆಗ್ತಾ ಇರುತ್ತೆ, ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅನಿಸುತ್ತೆ. ಯೂರಿನ್ ಪಾಸ್ ಮಾಡೋ ಜಾಗದಲ್ಲಿ ಉರಿ ಬರುತ್ತೆ, ಅದ್ರ ಸುತ್ತ ಗುಳ್ಳೆಗಳೆದ್ದೇಳುತ್ತೆ, ಜೊತೆಗೆ ವೈಟ್ ಒಂದು ಏನು ಬಿಳಿ ಬಟ್ಟೆ ಬಿಳಿ ಸೆರಗು ಅಂತ ನಾವೇನು ಹೇಳ್ತೀವಿ ಅದಾಗ್ತಾ ಇರುತ್ತೆ. ಆಮೇಲೆ ಬಾಯಲ್ಲಿ ಒಂದು ರೀತಿ ಹುಣ್ಣದ ರೀತಿ ಆಗ್ತಾ ಇರುತ್ತೆ. ಕಾ ಸ್ವಲ್ಪ ಖಾರ ತಿಂದ್ರೂ ತಡ್ಕೊಳಕ್ಕಾಗಲ್ಲ, ಬಾಯಿ ಸಿಕ್ಕಾಬಟ್ಟೆ ನೋವು ಬರುತ್ತೆ, ಉರಿ ಬರುತ್ತೆ, ಇವೆಲ್ಲವೂ ಆಗುತ್ತೆ ಬಾಡಿ ಹೀಟ್ ಆಯಿತು ಅಂತಂದರೆ. ಅದನ್ನ ಪಿತ್ತ ಜಾಸ್ತಿ ಆಯಿತು ಅಂತಂದರೆ, ಬಾಡಿ ಹೀಟಲ್ಲ ಪಿತ್ತ ಜಾಸ್ತಿ ಆಯಿತು ಅಂದರೆ ಪಿತ್ತನ ಕಡಿಮೆ ಮಾಡ್ಕೊಳ್ಳಿ. ಪಿತ್ತ ಜಾ ಪಿತ್ತ ಆಗಿದೆ ಅಂದ ತಕ್ಷಣ ಕೆಲವ್ರಿಗೆ ತಲೆ ಸುತ್ತು ಬರುತ್ತೆ, ಕೆಲವ್ರಿಗೆ ವಾಮಿಟಿಂಗ್ ಆಗುತ್ತೆ, ಇನ್ನು ಕೆಲವ್ರಿಗೆ ನಾಲಿಗೆ ಕಹಿ ಬರುತ್ತೆ. ಇಲ್ಲ ಎಲ್ರಿಗೂ ಒಟ್ಟಿಗೆ ಇದೇ ಒಂದೇ ಥರನೇ ಮೂರೂ ಆಗ್ಬೋದು, ಆಯಿತಾ.
ಬೀಟ್ರೋಟೆಲ್ಲ ಸಿಪ್ಪೆ ಎಲ್ಲ ತೆಗೆದು ಸಣ್ಣಗೆ ಹೆಚ್ಚಿಟ್ಕೊಂಡು ಈಗ ಪಲ್ಯ ಮಾಡೋದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಿಟಕಿ ಉಪ್ಪು ಹಾಕ್ಬಿಟ್ಟು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಒಂದು ವಿಸಲ್ ಬರ್ಸ್ಕೊಂಬಿಡ್ತೀನಿ. ಯಾಕೆಂದರೆ ಬೀಟ್ರೋಟ್ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಒಗ್ಗರಣೆಯಲ್ಲಿ ಬೇಯಿಸೋ ಬದಲು ಈ ರೀತಿ ಬೇಯಿಸ್ಕೊಂಬಿಟ್ಟು ಆಮೇಲೆ ಓಪನ್ ಬಾಣಲಿನಲ್ಲಿ ಒಗ್ಗರಣೆ ಹಾಕ್ಕೊಂಬಿಡೋಣ ಅಂತ. ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕಾಯಿ ತುರಿ, ಈರುಳ್ಳಿ ಇಷ್ಟಿದ್ರೆ ಸಾಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಎಣ್ಣೆ, ಕೊತ್ ಕೊತ್ತಂಬರಿ ಸೊಪ್ಪಿದ್ರೆ ಇಷ್ಟಿದ್ರೆ ಸಾಕು, ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ತುರಿದು ಕ್ಯಾರೆಟನ್ನ ಪಲ್ಯ ಇಷ್ಟಪಡ್ತಾರೆ. ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಚು ಮಾಡೋದು ಬೀಟ್ರೋಟ್ ಪಲ್ಯ ಈ ಥರ ಸಣ್ಣದಾಗಿ ಹೆಚ್ಚಿಡಬೇಕು. ಆ ಥರ ಮಾಡಿದ್ರೆ ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ, ಆಯಿತಾ. ಬನ್ನಿ ಈಗ ಫ್ರೆಂಡ್ಶಿಪ್ ಬಗ್ಗೆ ನಾವು ಮಾತಾಡ್ತಾಯಿದ್ವಿ. ಮೊದಲನೇದಾಗಿ ಹೆಣ್ಮಕ್ಳು ತುಂಬ ಬೇಗ ಯಾರನ್ನೇ ಆದ್ರೂ ಫ್ರೆಂಡ್ ಮಾಡ್ಕೊಂಬಿಡೋದು ಜಾಸ್ತಿ. ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ವಾಚಾಳಿಗಳು, ಮಾತು ಮಾತನ್ನು ವಾಚಾಳಿ ಸಿಕ್ಕಾಪಟ್ಟೆ ಇರುತ್ತೆ. ಎಲ್ಲಿ ಕೂತ್ಕೊಳ್ಳಿ, ಎಲ್ಲೇ ನಿಂತ್ಕೊಳ್ಳಿ, ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಲ್ಲಿ ಕೂತಿರಲಿ, ಬೇಗನೆ ಫ್ರೆಂಡ್ಶಿಪ್ ಮಾಡಿಕೊಂಡು ಇರೋ ಬರೋದನ್ನೆಲ್ಲ ಮಾತಾಡೋದು, ಗೊತ್ತು ಅಂತ ಮಾತಾಡೋದು, ಇದು ಖಂಡಿತ ತಪ್ಪಾಗುತ್ತೆ. ನಮ್ಮಿಂದ ಆ ತಪ್ಪುಗಳು ಆಗಬಾರ್ದು. ಒಂದು ಹೊರಗಡೆ ಅಂತ ಹೋದಾಗ ಒಂದು ಬಸ್ಸಲ್ಲಿ ಆಗಲಿ, ಒಂದು ಎಲ್ಲೇ ಆಗಲಿ, ಬೇರೆಯವ್ರನ್ನ ತುಂಬ ಸುಲಭವಾಗಿ ನಾವು ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ನಮ್ಮ ವೀಕ್ನೆಸ್ಗಳನ್ನು ಅವರು ಇಟ್ಕೊ ಇಟ್ಕೊಳ್ತಾರೆ. ಹಿಂದೆ ಮುಂದಕ್ಕೆ ತುಂಬಾ ತೊಂದರೆಗಳಾಗುತ್ತೆ. ಒಂದು ಮಾತಾಡೋದಕ್ಕೆ ಶುರುವಾದಾಗ ಅವ್ರು ತಿನ್ನೋದಕ್ಕೆ, ಉಣ್ಣೋದಕ್ಕೆ ಅಥವಾ ಕುಡಿಯೋದಕ್ಕೆ ಏನಾದರೂ ಕೊಡ್ಬೋದು, ತಗೊಳ್ಳಿ ತಿಂತಾ ಇದ್ದೀವಿ. ಈಗ ಒಂದು ಟ್ರೈನಲ್ಲೇ ಹೋಗ್ತಿರ್ತೀವಿ, ಒಂದು ಬಸ್ಸಲ್ಲೇ ಹೋಗ್ತಿರ್ತೀವಿ, ಇಲ್ಲ ಯಾವುದೋ ಒಂದು ಕೆಲಸಕ್ಕೋಸ್ಕರ ಹೊರಗಡೆ ಇರ್ತೀವಿ, ಯಾವುದೋ ಒಂದೇ ಕಡೆ ಅಂತ ಇರೋದಿಲ್ಲ, ಎಲ್ಲೋ ಒಂದು ಕಡೆ ಇರ್ತೀವಿ. ಈ ಮಾತು ಜಾಸ್ತಿ ಇರೋರು ಏನು ಮಾಡ್ತಾರೆ, ಎಲ್ಲ ಸಿಕ್ಕಿದ್ರು ಬಂಡೆ ಕಲ್ಲಾದರೂ ಮಾತಾಡಿಸ್ಬಿಡ್ಬೇಕು ಅನ್ನೋ ವಾಚಾಳಿ ಇರೋರು ಕಷ್ಟಗಳಿಗೆ ಸಿಗಾಕೊಳ್ಳೋದು ಜಾಸ್ತಿ. ಈ ಬೆನ್ನಿಂದೆ ಬರ್ತಾರೆ ಅಂತಾರೆ ನೋಡಿ, ಎಷ್ಟೋ ಜನ ಬ ನೋಡಿ ನಾವು ಮುಂದೆ ಓಡಾಡ್ತಾ ಇದ್ರೆ ಯಾರೋ ನನ್ನ ಫಾಲೋ ಮಾಡ್ಕೊಂಡು ಬಂದ್ರು ಅಷ್ಟು ದೂರ ಅಂತೆಲ್ಲ ಕೆಲವ್ರು ಮಾತಾಡ್ತಾರೆ. ಅದಕ್ಕೆ ಕಾರಣಕರ್ತರು ನಾವೇ ಆಗಿರ್ತೀವಿ. ಮೊದಲನೇದಾಗಿ ಮಾತನ್ನು ಓದ್ ಕಡೆ ಕಡಿಮೆ ಮಾತಾಡಬೇಕು. ಅತಿಯಾಗಿ ಖಂಡಿತವಾಗ್ಲೂ ಯಾರನ್ನು ಹಚ್ಕೊಂಡು ಮಾತಾಡಬಾರ್ದು. ಏನೇ ಗೊತ್ತಿದ್ರೂ ಗೊತ್ತಿಲ್ಲ ಅಂತನ್ಬೇಕು. ಇಷ್ಟಿದ್ರೆ ಖಂಡಿತ ಹೊರಗಡೆ ನಾವು ಎಲ್ಲೋದ್ರೂ ಬರ್ಬೋದು, ಆಯಿತಾ. ಈಗ ನಾವು ಬಸ್ಸಲ್ಲಿ ಹೋದರೆ ಇಲ್ಲಿ ಇಲ್ಲಿಂದ ಬೆಂಗ್ಳೂರಿಗೆ ಹೋಗ್ತೀನಿಯಪ್ಪ, ಚಿಕ್ಕಮಂಗ್ಳೂರಿಂದ, ಒಬ್ರ ಹತ್ರ ಒಂದು ಮಾತಾಡಲ್ಲ ನಾನು. ಅದೇನೋ ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಅಷ್ಟು ಬೇಗ ನಾನು ಓಪನ್ ಅಪ್ ಆಗೋದಿಲ್ಲ. ಯಾರು ಎಷ್ಟೇ ಕ್ಲೋಸ್ ಆಗಿದ್ರು ನಾನು ಓಪನಾಗಿ ಮಾತಾಡೋದಿಲ್ಲ, ನನ್ನ ಸ್ವಭಾವ ಆದರೂ. ಆದರೆ ಇನ್ನು ಕೆಲವುದು ಬರೀ ಮಾತಾಡೋದೇ ಸ್ವಭಾವ ಆಗಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ನಮ್ಮ ಅಕ್ಕಪಕ್ಕದವರು, ನಮ್ಮ ಬಂಧು ಬಳಗ ಅನ್ನೋ ವಿಚಾರಕ್ಕೆ ಬಂದಾಗ, ನಮ್ಮ ಬಂಧು ಬಳಗ ಹೇಗೆ ಅಂತ ನಮಗೆ ಗೊತ್ತಿರುತ್ತೆ. ಅವರು ಹೆಂಗೆ, ಏನೇ, ಏನು ಎತ್ತ ಅಂತ ನಾವು ಹುಟ್ಟದಾಗಲಿಂದ ನೋಡಿರ್ತೀವಿ. ಇನ್ನು ನಮ್ಮ ಅಕ್ಕಪಕ್ಕದವರು ಅಂತ ಬಂದಾಗ ಬಾಡಿಗೆ ಮನೆಯವ್ರು ಇರ್ತಾರೆ, ಅಕ್ಕಪಕ್ಕದವ್ರು ಹೊಸ್ದಾಗಿ ಬಂದಿರೋರು ಇರ್ತಾರೆ. ಹಳ್ಳಿಗಳಲ್ಲಾದರೆ ಅವರು ಒಂದೇ ಊರವರಾಗಿರ್ತಾರೆ, ಅದ್ರ ವಿಚಾರನೂ ಗೊತ್ತಿರುತ್ತೆ. ಇನ್ನು ಪೇಟೆಗಳಲ್ಲಿ ಅಕ್ಕಪಕ್ಕದವ್ರ ವಿಚಾರ ಬಂದಾಗ ಒಂದು ಏನು ಹೊಸ್ದಾಗಿ ಬಂದಿದ್ದಾರೆ ಅಂತಂದ್ಬಿಟ್ಟು ನಾವು ಹೋಗಿ ಮಾತಾಡಿಸ್ತೀವಿ. ಮಾತಾಡಿಸಿ ಖಂಡಿತ ತಪ್ಪೇನಲ್ಲ, ಮಾತಾಡ್ಸಿದ್ರು ನಾವು ಮಾತಾಡ್ಸೋಕ್ಕೂ ಮುಂಚೆ ಯೋಚನೆ ಮಾಡಬೇಕು.
ಚೆನ್ನಾಗಿದ್ದೀರಾ, ಯಾವ ಊರವರು ಅಂತ ಕೇಳಿದ್ರೆ ಓಕೆ, ನೀವು ಮನೆಯವ್ರು ಏನು ಕೆಲಸ ಮಾಡ್ತಾರೆ, ಹೌದಾ, ಓಕೆ, ಮಕ್ಳು ಏನು ಓದ್ತಾ ಇದ್ದಾರೆ, ನೀವೇನು ವರ್ಕ್ ಮಾಡ್ತಿದ್ದೀರಾ, ಇದು ಕಾಮನ್ ಕ್ವಶನ್ ಎಲ್ಲರೂ ಕೇಳೋದು. ಇದರಲ್ಲಿ ಯಾವುದೇ ರೀತಿ ತಪ್ಪು ಇಲ್ಲ. ಸಹಾಯ ಹೊಸ್ದಾಗಿ ಬಂದಿದ್ದಾರೆ, ಕೇಳ್ತಾರೆ, ಯಾವುದು ಪ್ರತಿಯೊಂದು ಕೇಳ್ಬೋದು. ಅಂಗಡಿ ಎಲ್ಲಿದೆ, ಮೆಡಿಕಲ್ ಎಲ್ಲಿದೆ, ಆಟೋ ಸ್ಟ್ಯಾಂಡ್ ಎಲ್ಲಿದೆ, ಬಸ್ ಸ್ಟ್ಯಾಂಡ್ ಎಲ್ಲಿರತ್ತೆ ಎಲ್ಲಿದೆ, ಇಲ್ಲಿ ರೇಷನ್ ಎಲ್ಲಿ ತೊಗೊಂಬರಬೇಕು, ಆಮೇಲೆ ನ್ಯಾಯಬೆಲೆ ಅಂಗಡಿ ಎಲ್ಲಿದೆ, ಇಲ್ಲಿ ಎಲ್ಲವನ್ನು ಕೇಳ್ತಾರೆ. ಖಂಡಿತ ಅದನ್ನೆಲ್ಲನೂ ಹೇಳಿ, ಇದು ಕಾಮನ್ ಆಗಿ ಎಲ್ಲರೂ ಮಾತಾಡೋಂಥ ಮಾತು. ಆದರೆ ಅದನ್ನು ಮೀರಿ ಪ್ರಶ್ನೆಗಳನ್ನು ಕೇಳೋದಕ್ಕೆ ಹೋಗಬೇಡಿ. ನಿಮ್ಮ ಮನೆಯವರು ಇಂಥ ಕ ಇಂಥ ಒಂದು ಕೆಲಸದಲ್ಲಿದ್ದಾರಲ್ವ, ಅದರಲ್ಲಿ ಯಾವ ಡಿಪಾರ್ಟ್ಮೆಂಟ್ ಕೆಲಸದಲ್ಲಿದ್ದಾರೆ, ಏನು ಸ್ಯಾಲ್ರಿ, ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದೀರಾ, ಡೊನೇಷನ್ ಏನು ಕೊಟ್ಟಿದ್ದೀರಾ, ನೀವೇನು ಕೆಲಸ ಮಾಡ್ತಾ ಇಲ್ವಾ, ನಿಮ್ಮ ಎಜುಕೇಷನ್ ಏನು, ನೀವು ಯಾಕೆ ಓ ಕೆಲಸ ಸೇರಿಕೊಳ್ಳಿಲ್ಲ, ನಿಮ್ಮ ತಂದೆ ಯಾರು, ತಾಯಿ ಯಾರು, ಲವ್ ಮ್ಯಾರೇಜಾ, ಅರೇಂಜ್ ಮ್ಯಾರೇಜಾ, ಇವನ್ನೆಲ್ಲ ಖಂಡಿತ ಕೇಳೋದು ತಪ್ಪಾಗುತ್ತೆ. ತುಂಬ ಅಂದರೆ ತುಂಬಾ ತಪ್ಪಾಗುತ್ತೆ. ಇದನ್ನೆಲ್ಲ ಕೇಳಿಕೊಂಡು ಅವ್ರ ಗುಟ್ಟುಗಳನ್ನು ನಾವು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ, ನಮ್ಮ ಅದ್ರ ಜೊತೆಗೆ ನಮ್ಮ ಗುಟ್ಟುಗಳನ್ನು ಅವ್ರ ಹತ್ರ ಬಿಟ್ಕೊಡ್ತೀವಿ. ಇದು ನಾವು ಮಾಡೋ ಮೊದಲನೇ ತಪ್ಪು ಅಕ್ಕಪಕ್ಕದವ್ರ ಹತ್ರ. ಮೊದಲನೇ ತಪ್ಪಲ್ಲ, ತುಂಬಾ ತಪ್ಪಾಗೋಯ್ತು ಬಿಡಿ ಇಲ್ಲಿ ಹೇಳ್ತಾ ಇರೋದು, ಅರ್ಥ ಆಯ್ತಾ? ಎಲ್ಲವನ್ನು ನಾವು ಬಿಚ್ಚಿ ಅವ್ರ ಹತ್ರ ಕೇಳೋದಲ್ಲದೆ ನಮ್ಮ ಗುಟ್ಟುಗಳನ್ನು ನಾವು ಬಿಟ್ಟುಕೊಡ್ತೀವಿ. ಬಿಟ್ಟು ಕೊಟ್ಟ ಆದ ಮೇಲೆ ನಮ್ಮ ನಾವು ಇನ್ನೊಂದು ತುಂಬ ದೊಡ್ಡ ತಪ್ಪು ಏನಂತ ಮಾಡ್ತೀವಿ ಅಂತಂದರೆ, ನಮ್ಗೆ ಯಾರೋ ಒಬ್ರು ಅಕ್ಕಪಕ್ಕದವ್ರು ಆಗಲ್ಲ ಅಂತಂದಾಗ ಅವ್ರು ಕೇಳ್ತಾರೆ, ಇವರೇ ಹಾಗೆ ಅವರೇ ಹಾಗೆ, ಪರವಾಗಿಲ್ವಾ, ಒಳ್ಳೆಯವರ, ಅಡ್ಜಸ್ಟ್ ಆಗ್ತಾರಾ ಅಂತೆಲ್ಲ ಕೇಳಿದಾಗ ನಾವುಗಳು ನಮಗೆ ಶತ್ರು ಆಗಿರೋರ ವಿಚಾರನ ಯಾವುದೇ ಕಾರಣಕ್ಕೂ ಹೊಸ್ದಾಗಿ ಬಂದಿರೋರ ಹತ್ರ ಹೇಳಕ್ಕೆ ಹೋಗಬಾರ್ದು. ಹೌದು, ನನಗೂ ಅವ್ರಿಗೂ ಆಗಲ್ಲ, ಅವಳು ಸರಿ ಇಲ್ಲ, ಅವಳು ಹಾಗೆ, ಅವಳು ಹಿಂಗೆ, ಅವಳು ಅಳಿಯ ಹಂಗೆ, ಮಗ ಹಿಂಗೆ, ಸೊಸೆ ಹಿಂಗೆ, ಮೊಮ್ಮಕ್ಳು ಹಿಂಗೆ, ಗಂಡ ಈ ಥರ, ಈ ಅಮ್ಮ ಈ ಥರ ಅಂತ ಯಾರ ವಿಚಾರವನ್ನು ಹೇಳಕ್ಕೆ ಹೋಗಬೇಡಿ. ಅಯ್ಯೋ ಇವಳು ನಮ್ಮವಳಲ್ವಾ, ನನ್ನ ಫ್ರೆಂಡ್ ಆಗಿಬಿಟ್ಲಲ್ವಾ, ಇನ್ನೇನು ನಾನು ಇವಳ ಜೊತೆ ಮಾತಾಡಿದ್ದೀನಿ, ತುಂಬ ಹೊತ್ತಿಂದ ಮಾತಾಡಿದ್ದೀನಿ, ಎರಡು ಮೂರು ದಿನ ನಾನು ನಮ್ಮ ಮನೆಯಿಂದ ಅಂದರೆ ಹೊಸ್ದಾಗಿ ಬಂದಿದ್ದಾರಲ್ಲ, ನಾನು ಬೇಕಾಗಿರೋ ವಿಷಯಗಳೆಲ್ಲ ಶೇರ್ ಮಾಡಿದ್ದೀನಿ, ಇಲ್ಲಿ ನನ್ನ ಫ್ರೆಂಡು ಅಂತ ತಿಳ್ಕೊಂಬಿಟ್ಟು ಎಲ್ಲನೂ ಹೇಳ್ತಾರೆ. ಇದನ್ನೆಲ್ಲ ಖಂಡಿತ ಹೇಳಿದಾಗ ಏನಾಗುತ್ತೆ, ಮುಂದೆ ಅವರೇ ನಮ್ಮ ಶತ್ರು ಆಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ಒಬ್ಬರೇ ಫ್ರೆಂಡ್ ಅಲ್ಲ, ಫ್ರೆಂಡ್ ಅಂತನ್ನೋದು ಮನಸ್ಸು ಮತ್ತು ಮನಸ್ಸಿಗೆ ಅಂತರಾತ್ಮಕ್ಕೆ ಒಪ್ಪಿಗೆ ಆದರೆ ಮಾತ್ರ, ಎರಡೂ ಕಡೆಯಿಂದ ಒಪ್ಪಿಗೆ ಆಗಬೇಕು ಮನಸ್ಸುಗಳಿಗೆ, ಇಬ್ಬರು ಮನಸ್ಸಿಗೆ ಒಪ್ಪಿಗೆ ಆದರೆ ಮಾತ್ರ ಫ್ರೆಂಡು ಅನ್ನೋಕ್ಕಾಗೋದು. ಇಲ್ಲ ಅಂದರೆ ಖಂಡಿತ ಫ್ರೆಂಡ್ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಒಂದು ತಪ್ಪನ್ನು ಖಂಡಿತ ಮಾಡೋದಕ್ಕೆ ಹೋಗಬೇಡಿ. ಅದಾದ ಮೇಲೆ ನೀವುಗಳು ನಾವು ಮಾಡೋ ತಪ್ಪು ಇನ್ನೊಂದು ಏನಂತಂದರೆ, ನಮ್ಮ ಮನೆಯಲ್ಲಿ ಮಾಡಿರೋ ಅಡುಗೆಯನ್ನು ಅವ್ರ ಮನೆಗೆ ಕೊಡೋದು, ಅವ್ರ ಮನೇಲಿ ತುಂಬ ಹೊತ್ತು ಗಂಡ ಇಲ್ಲದಾಗ ಕೂತ್ಕೊಂಡು ಮಾತಾಡೋದು, ಅತ್ತೆ ಮಾವ ಇದ್ರೂ ಸಹ ಅವ್ರಿಗೆ ಭಯ ಪಡ್ದೇನ ಮಾತಾಡೋದು, ನಾವು ಹೋಗು ಕೂತ್ಕೊಂಡು ನಾವುಗಳು ಮಾತಾಡೋದು. ಅಂದರೆ ನಮ್ಮಲ್ಲಿ ಕೆಲವೊಂದು ವೀಕ್ನೆಸ್ಗಳಿರುತ್ತೆ ಮನೇಲಿರೋ ಹೆಣ್ಮಕ್ಳುಗಳು, ಆ ವೀಕ್ನೆಸ್ಗಳನ್ನ ಪಾಯಿಂಟ್ ಮಾಡಿ ನಾನು ಹೇಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ಅವ್ರ ಮನೆಯಲ್ಲಿ ಅತ್ತೆನ ಅತ್ತೆ ಸೊಸೆದಿರಿಗೆ ಭಿನ್ನಾಭಿಪ್ರಾಯ ಬಂದಾಗ ನಿಮ್ಮ ಹೆಸ್ರು ಕೇಳಿಬರುತ್ತೆ, ಏನು ಬಂದು ಅವಳು ಹೇಳ್ಕೊಟ್ಲಾ ಅಂತ. ಗಂಡ ಹೆಂಡ್ತಿ ಭಿನ್ನಾಭಿಪ್ರಾಯ ಬಂದಾಗ ನಿಮ್ಮ ಹೆಸ್ರು ಕೇಳಿಬರುತ್ತೆ. ಖಂಡಿತವಾಗ್ಲೂ ಈ ತಪ್ಪು ಕೆಲಸನ ಮಾಡೋದಕ್ಕೆ ಹೋಗಬೇಡಿ. ಯಾವುದೇ ಕಾರಣಕ್ಕೂ ಅವ್ರ ಮನೇಲಿ ಗಂಟೆ ಗಂಟಲೆ ಕೂತ್ಕೊಳ್ಳೋದೇ ಆಗಲಿ, ಅವ್ರ ಮನೆಗೆ ಅಡುಗೆ ತೊಗೊಂಡು ಕೊಡೋದಾಗಲಿ, ಅವ್ರ ಮನೆಯಿಂದ ಕೊಟ್ಟದನ್ನ ಇಸ್ಕೊಂಡು ತಿನ್ನೋದಾಗಲಿ, ಅಥವಾ ಅವ್ರ ಮನೆಗೆ ಕೂತ್ಕೊಂಡು ತಿನ್ನೋದಾಗಲಿ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಅದರ ಜೊತೆಗೆ ಏನು ಒಡವೆ ಮಾಡಿಸಿದ್ಯಾ, ಏನು ಪ್ರಾಪರ್ಟಿ ಸಂಪಾದನೆ ಮಾಡಿದ್ದೀರಾ, ನಿಮ್ಮದು ಸ್ವಂತ ಊರು ಯಾವುದು, ಏನಕ್ಕೋಸ್ಕರ ಬನ್ನಿ ಬಂದ್ರಿ, ಇನ್ನು ಯಾರೂ ಇರಲಿಲ್ವಾ, ಬೇರೆ ಇಲ್ಲಿಗೆ ಬಂದ್ರಾ ಅಂತೆಲ್ಲ ಪ್ರಶ್ನೆಗಳನ್ನು ಹಾಕೋಕ್ಕೆ ಹೋಗಬಾರ್ದು. ಏಕೆಂದರೆ ಪ್ರಪಂಚದಲ್ಲಿ ಯಾರಿಗೆ ಬೇಕಾದ್ರೂ ಅಧಿಕಾರ ಇರುತ್ತೆ ಬದುಕೋದಕ್ಕೆ, ಬಾಳೋದಕ್ಕೆ. ನೀವು ಯಾಕೆ ಬಂದ್ರಿ ಅಂತ ಕೇಳೋ ಹಕ್ಕು ಯಾರಿಗೂ ಇರೋದಿಲ್ಲ, ಹೌದಲ್ವಾ? ಈ ನಮ್ಮ ನಮ್ಮ ವೀಕ್ನೆಸ್ಸನ್ನು ನಾವು ಬಿಟ್ಕೊಟ್ಟಾಗೆ, ನಮ್ಮ ಒಂದು ಕೀಳು ಬುದ್ಧಿ, ಕೀಳರಿಮೆಯ ಬುದ್ಧಿಯನ್ನು ನಾವು ಅವರಿಗೆ ತೋರಿಸ್ದಾಗುತ್ತೆ. ನಾನು ಆಗಲೇ ಹೇಳಿದೆ, ಯಾರೇ ಆದ್ರೂ ನಮ್ಮವರು ಅನ್ನಿಸ್ಕೊಂಡಿರೋರು ಯಾರೂ ನಮ್ಮವರಲ್ಲ. ನಮ್ಮ ಕಷ್ಟ, ನಮ್ಮ ಸುಖ, ನಮ್ಮ ಒಳ್ಳೇದು, ನಮ್ಮ ಕೆಟ್ಟದ್ದು ಹರಿದ್ಕೊಂಡಿರೋ ನಮ್ಮ ರಕ್ತ ಸಂಬಂಧಿಗಳೇ ನಮ್ಮವರಲ್ಲ ಅಂತಂದಮೇಲೆ ಹೊಸದಾಗಿ ಫ್ರೆಂಡ್ ಆಗಿರೋರು, ಹೊಸದಾಗಿ ಬಾಡಿಗೆ ಮನೆಗೆ ಬಂದಿರೋರು, ಹೊಸದಾಗಿ ಅಕ್ಕಪಕ್ಕದಲ್ಲಿರೋರನ್ನ, ಅಥವಾ ನಾವೇ ಒಂದು ಹೊಸದಾಗಿ ಬಾಡಿಗೆ ಮನೆಗೆ ಹೋದಾಗ, ನಾವೇ ಒಂದು ಬಾಡಿಗೆ ಮನೆ ಹುಡುಕೊಂಡು ಹೋದಾಗ ಹೊಸದಾಗಿ ನೋಡಿರ್ತೀವಲ್ಲ ಜನಗಳು, ಅವರೆಲ್ಲ ನಮ್ಮವರು ಅಂತ ಹೇಗೆ ಹೇಳೋಕ್ಕಾಗುತ್ತಲ್ವಾ? ಖಂಡಿತ ಈ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ಇದರ ಜೊತೆಗೆ ಒಂದು ಸಂಘಕ್ಕೆ ಸೇರಿಸ್ತೀರಾ, ನೀವೇ ಶ್ಯೂ ನಾವೇ ಶ್ಯೂರಿಟಿ ಹಾಕ್ಕೊಡೋದು. ಸಂಘಕ್ಕೆ ಸೇರಿಸ್ಬಿಟ್ಟು ಆ ನನಗೆ ಗೊತ್ತಪ್ಪ ತುಂಬ ಒಳ್ಳೆಯವರು ಅಂದ್ಕೊಂಡೆಲ್ಲ ಉಬ್ಬಿಸ್ಬಿಟ್ಟು ಶ್ಯೂರಿಟಿ ಹಾಕ್ಕೊಡೋದು, ಬೇರೆಯವ್ರ ಹತ್ರ ಕೈ ಸಾಲಗಳನ್ನು ಇಸ್ಕೊಡೋದು. ಜೊತೆಗೆ ಒಂದು ಸ್ವಲ್ಪ ಏನಾದ್ರೂ ಆ ಕಡೆ ಈ ಕಡೆ ಹೋದಾಗ ನನ್ನ ಹತ್ರ ಬಟ್ಟೆ ಇಲ್ಲ, ಒಡವೆ ಇಲ್ಲ ಅಂತಂಗ ಕ್ವಾ ತಗೋ ಕೊಡು ಅಂತ ತಗೋ ಅಂತಂದ್ಬಿಟ್ಟು ಕೊಡೋದು. ಅದ್ರ ಜೊತೆಗೆ ಸ್ವಲ್ಪ ದುಡ್ಡನ್ನು ನಾವು ಕೊಡೋದು. ಈ ತಪ್ಪು ಮಾಡಿದಾಗ ಏನಾಗುತ್ತೆ, ಸಂಬಂಧಗಳು ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ. ದುಡ್ಡು ಅನ್ನೋದು ಯಾರನ್ನು ಬೇಕಾದ್ರೂ ದೂರ ಆಗುತ್ತೆ, ಸಮಯಕ್ಕೆ ಅವ್ರು ಕೊಡೋಕ್ಕಾಗದೇ ಇರ್ಬೋದು. ನಿಮ್ಮ ಪರಿಸ್ಥಿತಿಗಳು ಹೆಂಗೆಂಗಿರುತ್ತೋ ಆ ದುಡ್ಡು ಬೇಕಾಗಿರುತ್ತೆ ಆ ಸಮಯದಲ್ಲಿ, ಅವಳು ಕೊಡೋಕ್ಕಾಗಲಿಲ್ಲ ಅಂದರೆ ಮಾತು ಮಾತು ಬರುತ್ತೆ. ಆಗ ನಿಮಗೆ ಇಷ್ಟವಾಗಿರೋ ಜೊತೆ ಹೇಳ್ತೀರಾ, ನೋಡು ಅವಳು ದುಡ್ಡು ಕೊಟ್ಟೆ ನಾನು ಕೊಡಲಿಲ್ಲ ಅಂತ ನೀವು ಹೇಳ್ತೀರಾ. ಅವ್ರು ಹೋಗಿ ಅವಳ ಹತ್ರ ಬತ್ತಿ ಇಡ್ತಾರೆ. ಆವಾಗ ಅವಳು ಹೇಳ ಅವನಂತಾರೆ, ನಾನಾಗಿ ನಾನು ನಿಮ್ಗೆ ಏನಾರು ಕೇಳ್ಕೊಂಡು ಬಂದ, ನೀವಾಗಿ ನೀವು ಬಂದ್ರಿ, ನೀವು ನಾನು ಕೇಳಿದೆ ನಾನು ಪಡ್ಕೊಂಡೆ ಅಂತ ಹೇಳ್ತಾರೆ. ಅದು ದೊಡ್ಡದಾಗಿ ಅನಾಹುತಕ್ಕೆ ದಾರಿ ಮಾಡಿಕೊಟ್ಟಾಗತ್ತೆ. ಶ್ಯೂರಿಟಿ ಹಾಕ ಹಾಕೋಕ್ಕೂ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ಹೊಸಬ್ರ ಹತ್ರ ಖಂಡಿತವಾಗ್ಲೂ ಹಾಕೋಕ್ಕೆ ಹೋಗಬೇಡಿ. ನಾವುಗಳು ಮಾಡೋ ತಪ್ಪುಗಳು ಅದೇನೆ, ಆಯಿತಾ? ಗೊತ್ತು ಅಂತ ಯಾವುದೇ ಕಾರಣಕ್ಕೂ ಹೇಳೋಕ್ಕೆ ಹೋಗಬೇಡಿ. ಯಾರು ಯಾರ ಗುಟ್ಟನ್ನು ತಿಳ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಸಾಲಗಳನ್ನು ಕೊಡಿಸ್ತೀವಿ ನಾವು, ಒಡವೆಗಳ ಸಾಲ, ಚೀಟಿಯ ಈಗ ಚೀಟಿಗಳ ಹಾಕ ಹಾಕಿ ಚೀಟಿ ಎತ್ಸೋ ಹಂಗೆ ತ ಮಾಡಿಕೊಂಡು ಆ ಥರ ಒಂಥರ ಸಾಲ ಕೊಡೋದು, ಕೈ ಸಾಲಗಳು ಕೊಡೋದು, ಆಮೇಲೆ ನಮ್ಮ ಮನೆಯಲ್ಲಿ ಅಚ್ಚಿಟ್ಟು ಬಚ್ಚಿಟ್ಟಿರೋ ದುಡ್ಡನ್ನು ನಾವುಗಳು ಕೊಡೋದು. ಇದನ್ನೆಲ್ಲ ಮಾಡಿದಾಗ ಸಂಬಂಧಗಳು ಜಾಸ್ತಿ ದಿನ ಇರೋದಿಲ್ಲ, ದೂರ ಆಗುತ್ತೆ, ತುಂಬ ಸಂಕಷ್ಟಗಳು, ಮನಸ್ಸು ನೆಮ್ಮದಿನೇ ಹಾಳಾಗುತ್ತೆ, ಜೀವನಕ್ಕೆ ನಾವೇ ಕುತ್ತು ತಂದ್ಕೊಂಡ್ಬಿಡ್ತೀವಿ. ಖಂಡಿತವಲ್ಲ ಈ ತಪ್ಪು ಕೆಲಸವನ್ನು ಖಂಡಿತ ನಮ್ಮಿಂದ ಆಗಬಾರ್ದು. ನಾವು ಈ ಫ್ರೆಂಡ್ಶಿಪ್ಪಲ್ಲಿ ಇದನ್ನೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡಿದ್ರೆ ಖಂಡಿತ ತುಂಬ ಒಳ್ಳೆಯದು. ಇದ್ರ ಜೊತೆಗೆ ಯಾರದನ್ನೇ ಆಗಲಿ, ನನ್ನ ಅಕ್ಕಪಕ್ಕದವರು ನನ್ನ ಫ್ರೆಂಡ್ ಆಗವಳೆ ಅಂತಂದ್ಬಿಟ್ಟು ಪ್ರತಿಯೊಬ್ಬರ ವಿಚಾರವನ್ನು, ಹೆಣ್ಮಕ್ಳ ವಿಚಾರವನ್ನು ಮಾತಾಡೋದು, ಪ್ರತಿ ವಿಚ ವಿಚಾರವನ್ನು ಹೇಳ್ ತಗೊಂಡು ಬಂದು ಅವ್ರ ಹತ್ರ ಹೇಳೋದು, ಹೌದು ಅವಳ್ದು ಹಂಗೆ, ಅವಳು ಹಿಂಗೆ, ಅವಳು ಆ ಥರ, ಅವಳು ಈ ಥರ, ಅವಳ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದು, ಮಕ್ಕಳು ಕ್ಯಾರೆಕ್ಟರ್, ಬ ಸೊಸೆದಿರು, ಅವಳ ಬಿಹೇವಿಯರ್ ಈ ಥರ ಇದ್ದಾಳೆ ಅಂತ ಅಂದ್ಬಿಟ್ಟು ಮಾತಾಡೋದು. ಇದನ್ನೆಲ್ಲ ಮಾಡೋಕ್ಕೆ ಹೋದಾಗ ಸ್ನೇಹ ಅನ್ನೋದು ಒಂದೇ ಥರ ಇರೋದಿಲ್ಲ. ನೀವು ನಾವೊಬ್ಬರೇ ಸ್ನೇಹಿತರಾಗಿರೋದಿಲ್ಲ, ಅವರನ್ನೂ ಅಕ್ಕಪಕ್ಕದವರು ಮಾತಾಡಿಸ್ತಾ ಇರ್ತಾರೆ. ಅವರು ಮಾತಿನ ಬರದಲ್ಲಿ ನಾವು ಹೇಳಿರೋ ವಿಚಾರವನ್ನು ಹೇಳ್ಬೋದು. ಈ ಥರ ಏನ ಈ ಥರ ಇದ್ದಾರಲ್ವಾ ಇವ್ರು, ನನ್ನ ಮಾತಾಡ್ಸುವಾಗ ಈ ಥರ ಮಾತು ಬಂತು ಹೇಳಿದ್ರು ನನ್ನ ಹತ್ರ. ಅವ್ರಿಗೆ ಬೇಕು ಅಂತ ಹೇಳದೇ ಇದ್ರು ಹೌದು ಅವ್ರು ಅವ್ರು ಹೇಳ್ತಾ ಇದ್ರು ಈ ಮಾತು ನಾನು ಅಂದ್ಬಿಟ್ರೆ, ಮುಖ್ಯವಾಗಿ ಏನೋ ಒಂದು ವಿಚಾರವನ್ನು ಅವ್ರು ಹೇಳ್ತಾ ಇದ್ರು ಅಂತ ನಮ್ಮ ಕಡೆ ಬೆರಳು ಮಾಡಿ ತೋರಿಸಿದ್ರೆ ಏನಾಗುತ್ತೆ, ಓ ಇಷ್ಟನ್ನೇ ಹೇಳಿದಳಲ್ಲ ಇನ್ನೇನು ಹೇಳಿರ್ಬೋದು ಅಂತ ಅವ್ರು ಇನ್ನೊಬ್ಬರ ಮನಸ್ಸಲ್ಲಿ ಆಗಲೇ ಒಂದು ವಿಷದ ಮೊಳಕೆ ಒಡೆದಿರುತ್ತೆ. ವಿಷ ವಿಷದ ಬೀಜ ಬಿತ್ತೋದಲ್ಲ, ವಿಷದ ಮೊಳಕೆ ಒಡೆದಿರುತ್ತೆ. ಅವಾಗ ಏನು ಮಾಡ್ತಾರೆ, ನೀವು ಯಾರನ್ನ ಫ್ರೆಂಡ್ ಅಂದ್ಕೊಂಡು ಹೊಸ್ದಾಗಿ ಮಾಡ್ಕೊಂಡಿರ್ತಾರಲ್ಲ ಅವ್ರ ಮನೆಗೆ ಅವ್ರು ಹೋಗಿ ಬರೋದು ಮಾತಾಡ್ಸೋದು ಜಾಸ್ತಿ ಆದಾಗ ನಮಗೆ ಇರುಸು ಮುರುಸಾಗುತ್ತೆ. ಏನಂತ, ಅಯ್ಯೋ ನಾನು ಬೇರೆಯವ್ರ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದೀನಿ, ಮಾತಾಡ್ಬಿಟ್ಟಿದ್ದೀನಿ, ಸಾಲ ಕೊಟ್ಬಿಟ್ಟಿದ್ದೀನಿ, ಬೆ ಶ್ಯೂರಿಟಿ ಹಾಕ್ಬಿಟ್ಟಿದ್ದೀನಿ, ನನ್ನನ್ನು ಬಿಟ್ಟು ಅವಳು ಬೇರೆಯವ್ರ ಫ್ರೆಂಡ್ ಮಾಡ್ಕೊಂಡಿದ್ದಾಳಲ್ಲ ಅಂದಾಗ ಹೊಟ್ಟೆ ಕಿಚ್ಚು ಖಂಡಿತ ಬಂದೇ ಬರುತ್ತೆ. ಆದರೆ ಹೊಟ್ಟೆ ಕಿಚ್ಚು ಪಡೋದು ಬೇಡ, ಅವರ ಸಹವಾಸನೂ ಬೇಡ ಅಂತಂದರೆ ಮೊದಲನೇದಾಗಿ ನಮ್ಮಿಂದ ಕೆಲವು ತಪ್ಪುಗಳು ಏನಿದೆಯೋ ಅದನ್ನು ಮಾಡಬೇಕು, ಮಾಡೋಕ್ಕೆ ಹೋಗಬಾರ್ದು. ಯಾರನ್ನು ಎಷ್ಟರಲ್ಲಿ ಅವಶ್ಯಕತೆ ಇದೆಯೋ ಅಷ್ಟೇ. ಈಗ ಕೇಳಿದಾರಲ್ವ ಮೆಡಿಕಲ್ ಬಗ್ಗೆ, ಬಸ್ ಸ್ಟ್ಯಾಂಡ್ ಬಗ್ಗೆ, ದಿನಸಿ ಸಾಮಾನುಗಳ ಬಗ್ಗೆ ಕೆಲವೊಂದು ಕೇಳೇ ಕೇಳ್ತಾರೆ, ಯಾವ ಶಾಲೆ ಚೆನ್ನಾಗಿದೆ ಅವನ್ನೆಲ್ಲ ಹೇಳೋಣ ಕಾಮನ್ನಾಗಿ. ಆದರೆ ಅತಿಯಾಗಿ ಅಂಟಿಸ್ಕೊಂಡು ಅವ್ರನ್ನ ನಮ್ಮನೆ ಕರ್ಕೊಂಡು ಬರೋದು, ನಾವು ಅವ್ರ ಮನೆ ಕೂತ್ಕೊಳ್ಳೋದು, ಅವ್ರ ಮನೆ ಊಟ ನಮ್ಮನೆಗೆ, ನಮ್ಮನೆ ಊಟ ಅವ್ರ ಅವ್ರ ಮನೆಗೆ, ದುಡ್ಡು ಕಾಸು ಒಡವೆ ವಿಚಾರ, ನಮ್ಮ ಪರ್ಸ್ನಲ್ ವಿಚಾರಗಳು, ನಮ್ಮ ಗಂಡನ ಪರ್ಸ್ನಲ್ ವಿಚಾರಗಳು, ಎಷ್ಟು ಪ್ರಾಪರ್ಟಿ ಇದೆ ಅನ್ನೋ ವಿಚಾರಗಳು, ಇವನ್ನೆಲ್ಲ ನಾವು ವೀಕ್ನೆಸ್ಗಳು ಬಿಟ್ಟು ಬಿಟ್ಟುಕೊಟ್ಟಾಗ ಯಾವುದೂ ಶಾಶ್ವತ ಅಲ್ಲ. ಕೆಲವೊಂದು ಸ್ನೇಹಿತರಲ್ಲಿ ಸ್ನೇಹ ಅಂತ ಬಂದಾಗ ನಮ್ಮ ಪ್ರಾಣನೇ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿಗಳು ಬಂದ್ಬಿಡತ್ತೆ. ಸ್ನೇಹಿತರು ಅಂತ ನಂಬಿ ತಿನ್ನೋ ಅನ್ನಕ್ಕೆ ವಿಷ ಹಾಕಿ ಎಷ್ಟು ಜನ ಹೋಗಿಲ್ಲ. ಮೊದಲೆಲ್ಲ ತುಂಬಾ ಇದು ನಡೀತಾ ಇತ್ತು, ಹೌದಲ್ವಾ? ಹಾಗಾಗಿ ಸ್ನೇಹಿತರನ್ನ ಮಾಡ್ಕೋಬೇಕು ಮುಂಚೆ ಈ ಕೆಲವೊಂದು ತಪ್ಪುಗಳು ನಾವು ಮಾಡಲಿಲ್ಲ ಅಂತಂದರೆ ಆ ಸ್ನೇಹ ಚೆನ್ನಾಗೇ ಇರುತ್ತೆ. ಅವಶ್ಯಕತೆಗಿಂತ ಮೀರಿ ಯಾರನ್ನು, ಯಾವ ಹೊಸಬ್ರೇ ಸ್ನೇಹಿತರಾಗಲಿ ಹಳಬ್ರೇ ಸ್ನೇಹಿತರಾಗಲಿ ಖಂಡಿತ ಯಾರ ಹತ್ರನೂ ಮಾತಾಡಬೇಡಿ. ಅವಶ್ಯಕತೆಗಿಂತ ಮೀರಿ ಮಾತಾಡೋದು ಬೇಡ, ಅವ ಅನವಶ್ಯಕವಾದ ಕ್ವಶನ್ಗಳನ್ನು ಕೇಳೋದು ಬೇಡ, ಗೊತ್ತಿಲ್ಲದಿರೋದನ್ನು ಗೊತ್ತು ಅಂತ ಹೇಳೋದು ಬೇಡ, ನಮ್ಮ ಶತ್ರುಗಳ ವೀಕ್ನೆಸ್ಸನ್ನು ಅವ್ರ ಹತ್ರ ಹೇಳ್ಕೊಳ್ಳೋದು ಬೇಡ. ನಮ್ಮ ಶತ್ರು ನಮ್ಮ ಮಾತ್ರ ಶತ್ರು ಆಗಿರಬೇಕು, ಅವ್ರು ಏನಂತ ನಮ್ಮ ಮಾತ್ರ ಗೊತ್ತಿದ್ರೆ ಸಾಕು. ನಮಗೆ ಗೊತ್ತಿರೋ ನೋವನ್ನು ಇನ್ನೊಬ್ಬರ ಮೇಲೆ ಒತ್ತಡ ಹೇರಿ ಅವಳು ಸರಿ ಇಲ್ಲ ಅಂತ ಹೇಳೋದು ಬೇಡ. ಖಂಡಿತವಾಗ್ಲೂ ಇವೆಲ್ಲವನ್ನು ಮಾಡದೇ ಇದ್ದರೆ ನಾವು ನಾವೇನು ಫ್ರೆಂಡ್ಶಿಪ್ ಅಂತ ಮಾಡ್ಕೊಂಡಿರ್ತೀವೋ, ಅಕ್ಕಪಕ್ಕದವ್ರು ನಮ್ಗೆ ಯಾರು ಹೊಸದಾಗಿ ಪರಿಚಯ ಆಗಿರ್ತಾರೋ ಅವ್ರ ಜೊತೆ ಖಂಡಿತ ನಾವು ಚೆನ್ನಾಗಿ ಇರ್ಬೋದು. ಖಂಡಿತವಾಗ್ಲು ಎಲ್ಲಿಗೆ ಹೋದ್ರೂ ಕೆಲವರು ಜೊತೆಗೆ ಹಾಕೊಂಡು ಹೋಗ್ತಾರೆ. ಆಮೇಲೆ ನಾ ಅವ್ರಿಗೆ ಹೋಗೋ ಟೈಮಿಗೆ ನಮ್ಗೆ ಸರಿಯಾಗಿ ಅವ್ರ ಜೊತೆ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಅವಾಗಲೂ ಸಹ ದೂರ ಆಗ್ಬಿಡ್ತಾರೆ. ನೀವು ಹೋದಾಗಲೆಲ್ಲ ನಾನು ಬರ್ತೀನಿ, ನಾನು ಕರೆದಾಗಲೆಲ್ಲ ನೀನು ಬರ್ತೀಯ ಅಂತ ಹೇಳ್ಬಿಡ್ತಾರೆ, ಆಯ್ತಲ್ವಾ? ಬನ್ನಿ, ಇವಾಗ ನಾನು ಆಗಲೇ ನಿನ್ನೆ ದಿನ ಇದು ಎಲ್ಲ ಕುದಿಸಿ ನೆನೆಸಿಟ್ಟಿದ್ದೆ ಅಲ್ವಾ, ರೋಸ್ ಮೇರಿ ಲೀ ಇದನ್ನು ಲೀವ್ಸ್ ಎಲ್ಲ ನೆನೆಸಿಟ್ಟಿದ್ದೆ. ಫೈವ್ ಅವರ್ ಆದಮೇಲೆ ನೈಟ್ ಎಲ್ಲನೂ ಅದನ್ನು ಚೆನ್ನಾಗಿ ಕುದಿಸಿ ಅದನ್ನೆಲ್ಲನೂ ಮುಚ್ಚಿಟ್ಬಿಡ್ತೀನಿ. ಫೈವ್ ಅವರು ನೆನಿಬೇಕು. ಫೈವ್ ಅವರ್ ನೆಂದಾದಮೇಲೆ ಅದನ್ನು ಕುದಿಸ್ಬೇಕು. ಕುದಿಸಾದಮೇಲೆ ಇನ್ನೊಂದು ಫೈವ್ ಐದು ಗಂಟೆಗಳ ಕಾಲ ಮತ್ತೆ ಕುದಿಸಿ ಬಿಟ್ಟಿದ್ದೀನಿ. ಐದು ಗಂಟೆಗಳ ಕಾಲ ಬಿಟ್ಟಾದಮೇಲೆ ಕುದಿಸಿ ಆದಮೇಲೆ ಐದು ಗಂಟೆ ಬಿಟ್ಟ ಮೇಲೆ ನೋಡಿ ಯಾವ ಥರ ಕಲರ್ ಚೇಂಜ್ ಆಗಿದೆ. ಇದನ್ನು ಕೂದಲನ್ನು ಬುಡಕ್ಕೆ ಹಾಕಿ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ, ಶೀತ ಆಗುತ್ತೆ. ನನಗೆ ಮೆಂತ್ಯದ ಕಾಳು ಹಾಕಿದ್ರೆ ಅದರಿಂದ ಸ್ಕಿಪ್ ಮಾಡ್ಬೋದಾ ಮೆಂತ್ಯದ ಕಾಳು ಅಂದರೆ ಖಂಡಿತ ಸ್ಕಿಪ್ ಮಾಡ್ಬೋದು. ನೀವು ರೋಸ್ಮೇರಿ ಲೀವ್ಸು ಮತ್ತು ಲವಂಗ ಹಾಕೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ, ಶೀತನೂ ಆಗಲ್ಲ, ಏನೂ ಆಗಲ್ಲ. ಮೆಂತ್ಯದ ಕಾಳು ಸ್ಕಿಪ್ ಮಾಡೋದ್ರಿಂದ ಯಾವ ತೊಂದರೆನೂ ಆಗೋದಿಲ್ಲ. ಆ ಥರ ಮಾಡ್ಕೊಂಡು ಮಾಡಿ. ಫಸ್ಟು ಐದು ಅವರ್ ನೀರಲ್ಲಿ ನೀರಲ್ಲಿ ನೆನೆಯ ನೆನಿಬೇಕು. ಐದು ಅವರ್ ನೆಂದಾದಮೇಲೆ ಕುದಿಸ್ಬೇಕು. ಕುದಿಸಾದ್ಮೇಲೆ ಮುಚ್ಚಳ ಮುಚ್ಚಿ ಮತ್ತೆ ಫೈವ್ ಅವರ್ ನೀರಲ್ಲಿ ಬಿಟ್ಬಿಡಿ. ಬಿಟ್ಟಾದ್ಮೇಲೆ ನೋಡ್ತಾ ಇದ್ದೀರಾ ಯಾವ ಥರ ಕಲರ್ ಚೇಂಜ್ ಆಗಿದೆ. ತುಂಬ ಅಂದರೆ ತುಂಬ ಒಳ್ಳೆಯದು, ಟ್ರೈ ಮಾಡಿ ಸ್ನೇಹಿತರೆ. ಹಾಗೆ ರಾಗಿ ಮಿಲ್ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು ರಾಗಿ ಎಲ್ಲ ಕ್ಲೀನ್ ಮಾಡಿ ರೆಡಿ ರಾಗಿನೇ ತೊಗೊಂಡು ಬಂದಿರ್ತೀನಿ. ತೊಗೊಂಡು ಬಂದು ಅದಕ್ಕೆ ಮಾ ಬರೀ ರಾಗಿನ ನಾನು ಮಿಲ್ ಮಾಡಿಸೋದಿಲ್ಲ, ಅದಕ್ಕೆ ಸ್ವಲ್ಪ ಗೋಧಿ ಹಾಕ್ತೀನಿ, ಮೆಂತ್ಯ ಹಾಕ್ತೀನಿ, ಅಕ್ಕಿ ಹಾಕ್ತೀನಿ, ಜೊತೆಗೆ ಉದ್ದಿನ ಕಾಳು, ಸಿಪ್ಪೆ ತೆಗೆದಿರೋ ಉದ್ದಿನ ಕಾಳನ್ನು ಹಾಕಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನು ಅನ್ನಿಸ್ತು? ಖಂಡಿತ ನಾವು ಸ್ನೇಹಿತರನ್ನ ಮಾಡ್ಕೊಳ್ಳೋಕ್ಕೂ ಮುಂಚೆ, ಅಕ್ಕಪಕ್ಕದವ್ರನ್ನ ಮಾತಾಡ್ಸೋದಕ್ಕೂ ಮುಂಚೆ ನಮ್ಮಿಂದ ಈ ಕೆಲವು ತಪ್ಪುಗಳು ಆಗದೇ ಇದ್ದರೆ ತುಂಬಾ ಒಳ್ಳೆಯದು. ಈ ತಪ್ಪುಗಳಾಗಲಿಲ್ಲ ಅಂತಂದರೆ ಎಲ್ಲರೂ ಚೆನ್ನಾಗಿರ್ತೀವಿ. ನಾವು ಬೇರೆ ಕಡೆ ಹೋದ್ರೂ ಇದೇ ಫಾಲೋ ಮಾಡಬೇಕು, ನಾವಿರೋ ಕಡೆ ಬೇರೆಯವ್ರು ಬಂದ್ರೂ ಇದನ್ನೇ ಫಾಲೋ ಮಾಡಿದ್ರೆ ಖಂಡಿತ ಖುಷಿಯಿಂದ ಇರ್ಬೋದು ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ. ಹಾಗೆಯೇ ರಾಗಿ ಹಿಟ್ಟನ್ನು ರೆಡಿ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಜೀರಿಗೆ ಹಾಕಿದ್ದೀನಿ, ಜೀರಿಗೆ ಹಾಕಿರೋದನ್ನೇ ಸ್ಕಿಪ್ ಆಗಿದೆ ಅದು. ಜೀರಿಗೆನೂ ಒಂದು ಇಡಿಯಷ್ಟು ಜೀರಿಗೆ ಹಾಕಿದ್ದೀನಿ, ಆಯ್ತಲ್ವಾ. ರಾಗಿ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ, ಖಂಡಿತಾಗ್ಲೂ ಟ್ರೈ ಮಾಡಿ ಸ್ನೇಹಿತರೆ. ರೋಸ್ಮೇರಿ ಒಂದು ನೀರನ್ನು ರೆಡಿ ಮಾಡ್ಕೊ ವಾಟರ್ನ ರೆಡಿ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ಖಂಡಿತ ಇದನ್ನೆಲ್ಲನೂ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೀವನ ಅನ್ನೋದು ತುಂಬ ಏನಿಲ್ಲ, ಪ್ರತಿಯೊಂದಕ್ಕೂ ಸ್ವಾರ್ಥ ಅನ್ನೋದಿರಬೇಕು. ಸ್ವಾರ್ಥ ಅಂತ ಇದ್ದಾಗ ಈ ಮಾತುಗಳು ಯಾವುದೂ ಬರೋದಿಲ್ಲ. ಖಂಡಿತವಾಗ್ಲೂ ನಾನು ಚೆನ್ನಾಗಿರ್ಬೇಕು ಅಂತ ಅಂದಾಗ ಯಾರ ಹತ್ರನೂ ನಾವು ಹೋಗೋದಿಲ್ಲ ಅಂತ ಹೇಳ್ತೀನಿ.